ಹೀಗಿರುವಾಗ ದನಕರುಗಳಿಗೆ ಆಗಿರ್ಬೋದು, ಜನಸಾಮಾನ್ಯರಿಗೆ ಕುಡಿಯುವಂತ ನೀರಿನ ವ್ಯವಸ್ಥೆ ಆಗಿರ್ಬೋದು, ಜೊತೆಗೆ ಪಕ್ಷಿಗಳಿಗೆ, ಹೀಗೆ ಕಾಡು ಪ್ರಾಣಿಗಳಿಗೆ ಯಾವ ರೀತಿಯಾಗಿ ನೀರಿನ ಸೌಲಭ್ಯಗಳು ಇಲ್ಲದೆ ಆ ಒಂದು ಏನು ಪರಿಸರ ವ್ಯವಸ್ಥೆ ಕುಗ್ತಾ ಇದೆ ಅನ್ನುವಂಥದ್ದು, ಮತ್ತೆ ಪ್ರಾಣಿಗಳಿಗೂ ಕೂಡ ಕುಡಿಯುವ ನೀರಿನ ಅಭಾವದಿಂದ ಅಲ್ಲಲ್ಲಿಗೆ ಏನು ಪ್ರಾಣಿಗಳು ಕೂಡ ಅಸುನೀಗ್ತಾ ಇರುವಂತದ್ದು ಕೂಡ ತಾವೆಲ್ಲರೂ ಕೂಡ ಗಮನಿಸ್ತಾ ಇದೆ. ಈಗ ಒಬ್ಬ ರೈತ, ನಾವು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಮುಕ್ಕುಂದ ಅನ್ನುವಂತ ಒಂದು ಚಿಕ್ಕ ಹಳ್ಳಿ, ಒಂದು ಸಿಂಧನೂರಿನಿಂದ ಒಂದು 30-35 ಕಿಲೋಮೀಟರ್ ದೂರದ ಹಳ್ಳಿ. ಈ ಒಂದು ಹಳ್ಳಿಯಲ್ಲಿ ಒಬ್ಬ ರೈತ ತನ್ನ ನಿಸ್ವಾರ್ಥ ಸೇವೆಯಿಂದ, ಜೊತೆಗೆ ತನ್ನ ಒಂದು ಬೋರ್ವೆಲ್, ತನ್ನ ಒಂದು ಹೊಲದಲ್ಲಿರ್ತಕ್ಕಂಥ ಬೋರ್ವೆಲ್ ಮೂಲಕ ದನಕರುಗಳಿಗೆ ಕುಡಿಲಿಕ್ಕೆ ನೀರು ಸುಲಭವಾಗಿ ಕುಡಿಲಿಕ್ಕೆ ಅವಕಾಶ ಆಗ್ಲಿ, ಪ್ರಾಣಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಸಿಗ್ಲಿ ಅನ್ನುವಂತ ಕಾರಣಕ್ಕಾಗಿ ತನ್ನ ಹೊಲದ ನೀರನ್ನ ಈ ಕಡೆಗೆ ನೀವು ಕಾಣ್ತಾ ಇರ್ಬೋದು, ಇಲ್ಲೊಂದು ಕೆರೆ ತರ ಇದೆ ದೊಡ್ಡದಾಗಿ. ಈ ಕೆರೆಯಲ್ಲಿ ಕುಡಿಲಿಕ್ಕೆ, ದನಕರುಗಳು ಕುಡಿಲಿಕ್ಕೆ, ಪ್ರಾಣಿ ಪಕ್ಷಿಗಳು ಕುಡಿಲಿಕ್ಕೆ ಕೂಡ ಅನುಕೂಲವಾಗುವಂತ ಒಂದು ಮಟ್ಟ ಅಥವಾ ಒಂದು ವ್ಯವಸ್ಥೆ ಇದೆ.